ಫ್ರೆಂಡ್ಸ್, ತುಂಬ ದಿನ ಆಗಿತ್ತು ನಿಮ್ಮನ್ನೆಲ್ಲ ಮೀಟ್ ಮಾಡಿ. ಇವತ್ತು ನಾನು ಮಶ್ರೂಮ್ ಗ್ರೇವಿ ಮಸಾಲ ಮಾಡ್ತಾಯಿದ್ದೀನಿ. ನೋಡಿ, ನೀವು ಮಾಡ್ಕೊಂಡು ಹೇಗೆ ಅಂತ ಮಾಡ್ಕೊಂಡು ತಿನ್ನಿ. ಫಸ್ಟು ಮಶ್ರೂಮಲ್ಲಿರೋ ಈ ತುದಿನ ಇದನ್ನು ನಾನು ಕಟ್ ಮಾಡ್ಕೋಬೇಕು. ತುಂಬ ಹಾರ್ಡಾಗಿರುತ್ತೆ, ಅದಕ್ಕೋಸ್ಕರ ಈ ಥರ ತುದಿನ ಮಾತ್ರ ಕಟ್ ಮಾಡ್ಕೊಳ್ಳಿ. ಇದಕ್ಕೆ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ತೊಳೆದ್ರೆ ಮಶ್ರೂಮ್ ನೀಟಾಗಿ ಕ್ಲೀನ್ ಆಗುತ್ತೆ. ಇದಕ್ಕೆ ಒಂದೆರಡು ಸ್ಪೂನು ಅರಳುಪ್ಪು ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಬೆಚ್ಚಗಿರೋ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಹಾಕ್ಬಿಟ್ಟು ಒಂದು 5 ಮಿನಿಟ್ಸ್ ಬಿಡಬೇಕು ಅದನ್ನು. ಈಗ ತೊಳೆದಿರೋ ಮಶ್ರೂಮನ್ನು ಎರಡು ಭಾಗ ಕಟ್ ಮಾಡಬೇಕು. ಜಾರಿಗೆ ಒಂದು 3ರಿಂದ 4 ಸಣ್ಣ ಬೆಳ್ಳುಳ್ಳಿ, ಅದಾದಮೇಲೆ ಒಂದು ಅರ್ಧ ಕಟ್ಟು ಕೊತ್ತಂಬರಿಯನ್ನು ತೊಳೆದು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು 8 ಹಸಿಮೆಣಸು ಹಾಕಬೇಕು ಮತ್ತು ಶುಂಠಿ ಒಂದು ಅರ್ಧ ಇಂಚು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕ್ಕೊಂಡು ರುಬ್ಕೋಬೇಕು. ಸೊ ಇದೆಲ್ಲ ಹಾಕ್ಕೊಂಡು ನೀರಿಲ್ಲದೆ ರುಬ್ಕೊಂಡ್ರೆ ಒಳ್ಳೆಯದು. 4 ಟೊಮೊಟೊ ಮತ್ತು ಒಂದು ದೊಡ್ಡ ಈರುಳ್ಳಿನ ಹೆಚ್ಕೋಬೇಕು. ಸರಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ, ಕೊತ್ತಂಬರಿ, ಹಸಿಮೆಣಸು, ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು. ಈಗ ಬಾಣಲಿ ಬಿಸಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೆಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡ್ಬಿಟ್ಟು ಈಗ ಮಶ್ರೂಮ್ ಬಿಸಿ ಮಾಡ್ಕೋಬೇಕು. ಸೊ ಮಶ್ರೂಮ್ ಹಾಕಿ ಅರಿಶಿನ ಹಾಕಿ ಇದನ್ನು ಹುರಿತಾ ಇದ್ದೀನಿ. ಸೊ ಸ್ವಲ್ಪ ನೀರು ಇಳಿಸ್ಕೊಂಡ್ಮೇಲೆ ನೀರೆಲ್ಲ ಬಿಡೋವಾಗ ಇದನ್ನು ಇಳಿಸ್ಕೊಂಡ್ಬಿಡಿ. ಬಾಣಲಿ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಚೂರೆಣ್ಣೆ ಹಾಕಬೇಕು. ಕೆಚ್ಚಿರೋ ಈರುಳ್ಳಿನ ಹಾಕಿ ಹುರಿಬೇಕು ಸ್ವಲ್ಪ. ಈರುಳ್ಳಿ ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಸ್ವಲ್ಪ ತುರ್ಕೊಂಡಾದ್ಮೇಲೆ ಈಗ ಅದಕ್ಕೆ ಹೆಚ್ಚಿರೋ ಟೊಮೊಟೊ ಹಾಕಬೇಕು. ಟೊಮೊಟೊನ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕು. ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೋಬೇಕು.
ರುಬ್ಬಿರುವಂಥ ಮಿಶ್ರಣ ಇದೆಯಲ್ಲ, ಕೊತ್ತಂಬರಿದೆಲ್ಲ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಉಪ್ಪು ಹಾಕಬೇಕು. ಸ್ವಲ್ಪ ಈಗ ನೀರು ಹಾಕಿದ್ದೀನಿ, ಚೂರು ಬೇಯಬೇಕಿದೆ ಚೆನ್ನಾಗಿ. ಇದು ಕಲರ್ ಬರೋಕ್ಕೋಸ್ಕರ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಚೂರು ಚೂರು ಗರಂ ಮಸಾಲ ಸೇರಿಸಿ ಧನಿಯಾ ಪೌಡರು ಹಾಕ್ಕೋಬೇಕು. ಮಶ್ರೂಮ್ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬೇಯಕ್ಕೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ನಾವು ಮಶ್ರೂಮ್ನ ಹಾಕಬೇಕು. ನೋಡಿ, ಈ ಥರ ಮಶ್ರೂಮಿಂದು ಮಸಾಲ ಗ್ರೇವಿ ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ಇದನ್ನು ಅನ್ನದ ಜೊತೆ, ರೊಟ್ಟಿ ಜೊತೆ, ಪೂರಿ ಜೊತೆ ತಿಂದರೆ ಸಖತ್ತಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಂಡು ತಿನ್ನಿ.